ದಾರಿ ಮೇಲೆ ಹ್ಯಾಂಗ್ ನಡಿಬೇಕು ಅಂತ ಅನ್ನೋಂಥ ಸಲಕ್ಕೆ ನಾವು ಇವತ್ತೊಂದು ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ವತಿಯಿಂದ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಅಲ್ಲಮಪ್ರಭು ಪಾಟೀಲ್ ಸರ್ ಅವರು ಬರಬೇಕಾಗಿತ್ತು. ಅವರು ಸುಮಾರು ಇವತ್ತು ಮದುವೆ ಇರುವ ಕಾರಣದಿಂದ ಅವರ ಸುಪುತ್ರರಾಗಿರುವಂತಹ ಶರಣಗೌಡ ಪಾಟೀಲ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ನಮ್ಮ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಅದೇ ರೀತಿಯಾಗಿ ನಮ್ಮ ಹಿರಿಯರು, ನಾಯಕರು, ನಮ್ಮ ಯಾವಾಗಲೂ ನಮ್ಮ ಸಂಘಟನೆಗೆ ಮಾರ್ಗದರ್ಶಕ ತೋರಿಸಿರುವಂತಹ ಧೂಳಪ್ಪ ದೊಡ್ಡಮನಿ ಸರ್ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಏನು ನಮ್ಮ ಆ ಸಂಘಟನೆಗೆ ಏನು ಕಾರ್ಯಕ್ರಮ ಮಾಡಲು ಏನು ಸಹಾಯ ಮಾಡೋದಿರ್ಬೋದು, ಶಕ್ತಿಯನ್ನು ನೀಡುವಂತ ಮೂಲಕ ನಮ್ಮ ಸನ್ರೈಸ್ ಹಾಸ್ಪಿಟಲ್ ಮುಖ್ಯಸ್ಥರು ಸಲ್ಮಾನ್ ಪಟೇಲ್ ಸರ್ ಅವರು ಆಗಮಿಸಬೇಕಾಗಿತ್ತು. ಅವರು ಯಾವುದೋ ಕಾರಣಗಳಿಂದ ಬರೋದಾಗಿಲ್ಲ. ಆದ್ರೆ ಅವರು ಅವರ ಆ ಪರವಾಗಿ ನಮ್ಮ ನಮ್ಮ ರಾಜ್ಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇವೆ. ಅದೇ ಆಗಿ ನಮಗೆ ಯಾವಾಗೂ ನಮ್ಮ ಸಂಘಟನೆಗೆ ಬೆನ್ನೆಲುಬಾಗಿ ಮತ್ತು ನಮಗೆ ಯಾವಾಗಲೂ ಕಾರ್ಯಕ್ರಮ ಮಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ವಿಜಯ್ ಕುಮಾರ್ ಕಟ್ಟಿಮನಿ ಸರ್ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮಗೆ ಯಾವಾಗಲೂ ನಮ್ಮ ಕಾರ್ಯಕ್ರಮ ಮಾಡಲು ಕನ್ನಡ ಭವನದಲ್ಲಿ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ವಿಜಯ್ ಕುಮಾರ್ ತೆಗಿಲ್ ತಿಪ್ಪಿ ಸರ್ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಗೆ ಯಾವಾಗಲೂ ನಮ್ಮ ಜೊತೆಯಾಗಿ ಆ ಅವರ ಕಾಲೇಜಿನ ಜೊತೆ ಕಾಲೇಜಿನ ಕಾರ್ಯಕ್ರಮ ಮಾಡಲು ಮತ್ತು ನಮ್ಮ ಕಾರ್ಯಕ್ರಮದಲ್ಲಿ ಯಾವಾಗಲೂ ಭಾಗಿಯಾಗಿರುವಂತಹ ನಮ್ಮ M M D Siddique sir ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿರುವಂತಹ ಡಾಕ್ಟರ್ ಸಿದ್ಧ ಸಿದ್ಧ ವಿದ್ಯಾಸಾಗರ್ ಸರ್ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮಗೆ ಯಾವಾಗೂ ನಮ್ಮ ಜೊತೆಯಾಗಿ ನಮಗೆ ಏನು ಯಾವಾಗೂ ಹಗಲು ರಾತ್ರಿ ನಮ್ಮ ಜೊತೆಯಾಗಿರುವಂತಹ ನಮ್ಮ ಸುರೇಶ್ ಬಡಿಗೆ ಸರ್ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಜೊತೆಯಾಗಿರುವಂತಹ ಲಕ್ಷ್ಮಣ್ ಮೂಲ್ಭರ್ತಿ ಅವರು ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಗೆಳೆಯರಾಗಿರುವಂತಹ ಮಲ್ಲಿಕಾರ್ಜುನ್ ಈಳೂರವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಏನು ಇವತ್ತು ಆ ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ಎಲ್ಲರೂ ಇವತ್ತು ಆ ಆಯ್ಕೆಯಾಗಿರುವಂತಹ ಸಾಧಕರು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಪ್ರಶಸ್ತಿ ನೀಡುತ್ತೇವೆ. ಯಾಕಂದ್ರೆ ಸಮಯ ಹನ್ನೆರಡು ಹನ್ನೊಂದು ನಲವತ್ತೈದು ಇತ್ತು, ಒಂದು ಗಂಟೆ ನಂತರ ಆಗಿದೆ. ಅದಕ್ಕೆ ಸಮಯ ಬಹಳ ಆಗಿದೆ. ಅದಕ್ಕೆ ಈಗ ನಾವು ನಮ್ಮ ಶರಣು ಸರ್ ಕೈಲಿ ಮತ್ತು ನಮ್ಮ ಇಲ್ಲಿ ಹಿರಿಯರು ಕುಂತಿರುವ ಎಲ್ಲ ನಮ್ಮ ಅತಿಥಿಗಳ ಜೊತೆ ಆ ಬುದ್ಧ ಬಸವ ಅಂಬೇಡ್ಕರ್ ಅವರ ಪೂಜೆಯನ್ನು ಮಾಡುವ ಮೂಲಕ ಮತ್ತು ಉದ್ಘಾಟನೆ ಮಾಡ ನಂತರ ಅವ್ರಿಗೆ ಸನ್ಮಾನ ನಂತರ ನಾವು ಪ್ರಶಸ್ತಿ ನೀಡುವಂತ ಕೆಲಸಗಳು ಮಾಡ್ತೇವೆ. ಒಂದು ಹತ್ತು ನಿಮಿಷದಲ್ಲಿ ನಾವು ಈ ಕಾರ್ಯಕ್ರಮ ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ.
ಕಲಬುರಗಿ ನಗರದಲ್ಲಿ ಎಮ್ ಎಲ್ ಎ ಅವರಿಗೆ ನೂರ ಮೂವತ್ತೆರಡು ಲಗ್ನ ಅಂತ, ನನಗೊಂದು ಎಂಟು ಲಗ್ನ ಇದ್ದು ಸರ್. ಆ ಎಂಟು ಲಗ್ನ ನಮ್ಮ ಮನೆಯವರಿಗೆ ವಹಿಸಿ ನಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇಲ್ಲಿ ಕರೆಸಿದ್ದಕ್ಕಾಗಿ ತಮಗೆ ಮೊದಲು ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳುತ್ತಾ, ವಿಶ್ವಕ್ಕೆ ನಾನು ಬಹಳ ಹೆಚ್ಚು ಮಾತಾಡಲ್ಲ, ಕಡಿಮೆ ಮಾತಾಡ್ತೇನೆ. ಆದರೆ ಗಂಭೀರವಾದ ವಿಷಯಗಳನ್ನು ನಿಮ್ಮ ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತೇನೆ. ದಯವಿಟ್ಟು ತಾವು ಸಮಾಲೋಚನೆ ಮಾಡಬೇಕು. ಈ ಕಾರ್ಯಕ್ರಮ ಯಾಕಾಗಿ ಮಾಡಿದ್ದಾರೆ, ಇದರ ಹಿಂದಿನ ಉದ್ದೇಶ ಏನು? ಬುದ್ಧ ಬಸವ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡುವುದರ ಮೂಲಕ ನಾವೇನನ್ನ ಕಲಿಬೇಕು ಅಂತಕ್ಕಂಥದ್ದನ್ನು ಅರ್ಥೈಸಿಕೊಂಡ್ರೆ ಈ ಕಾರ್ಯಕ್ರಮ ಸಾರ್ಥಕವಾಗುತ್ತೆ. ನನಗನ್ಸುತ್ತೆ ಸನ್ಮಾನ್ಯ ಸಚಿನ್ ಪ್ರತಾಪರ್ಕರ್ ಸರ್ ಅವರು ಬಹಳ ತಾಳ್ಮೆಯಿಂದ, ಜಾಗರೂಕತೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದರ ದಿನಾಂಕ ಸ್ವಲ್ಪ ತಪ್ಪಾಗಿದೆ. ದಿನಾಂಕ ವೈವಿಧ್ಯತೆ ಇರುವುದರಿಂದ ಅವರ ಪ್ರಯತ್ನಗಳಿಗೆ ಒಂದಿಷ್ಟು ಎಡಚಲಾಗಿದೆ, ಆದರೆ ಹಿನ್ನಡೆ ಅಂತೂ ಆಗಿದೆ. ಬುದ್ಧ ಬಸವ ಅಂಬೇಡ್ಕರ್ ಅವರು ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆ ಸಮಾನತೆ, ಸ್ವಾತಂತ್ರ್ಯ, ಬಂಧುತ್ವ, ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂತಹ ಮಹಾನ್ ನಾಯಕರು ಅಂತ ಅವರು. ಹಾಗೆ ನೋಡಿದ್ದಾದ್ರೆ ಬುದ್ಧ, ತಥಾಗತ ಗೌತಮ ಬುದ್ಧರು ಎರಡು ಸಾವಿರದ ಐದುನೂರು ವರ್ಷಕ್ಕಿಂತ ಹಿಂದಿನವರು. ಆ ಸಂದರ್ಭದಲ್ಲಿ ಈ ಜಗತ್ತು ಇನ್ನೂ ಹುಟ್ಟಿರಲಿಲ್ಲ, ವಿಶ್ವ ಇನ್ನೂ ಸೃಷ್ಟಿಯಾಗಿರಲಿಲ್ಲ. ಆ ದಿನಗಳಲ್ಲಿನೇ ಬುದ್ಧ ನೈಸರ್ಗಿಕ ನಿಯಮಗಳ ಮೂಲಕ ನಿಸರ್ಗದಂತೆ ಬದುಕನ್ನು ಸಾಗಿಸಬೇಕು, ನಿಸರ್ಗದ ವಿರುದ್ಧ ಹೋಗಬಾರದು, ನಿಸರ್ಗವನ್ನ ತಾಳ್ಮೆಯಿಂದ ಅನುಕರಿಸಿ ಬದುಕನ್ನು ಸದೃಢ ಮಾಡಿಕೊಳ್ಳಬೇಕು ಅನ್ನುವ ತತ್ವಗಳನ್ನ ಬುದ್ಧ ಧರ್ಮದಲ್ಲಿ ಅಡಗಿದೆ. ಹಾಗೆ ನೋಡಿದ್ದಾದ್ರೆ ಬುದ್ಧ ನಮಗೆ ಏನನ್ನ ಕೊಟ್ಟಿದ್ದಾನೆ ಅನ್ನುವ ಹಾಗಿದ್ರೆ, ಬುದ್ಧ ನಮಗೆ ಶಾಂತಿ ಮತ್ತು ಪ್ರೀತಿಯನ್ನ ಕೊಟ್ಟಿದ್ದಾನೆ. ಬುದ್ಧ ನಮಗೆ ಏನನ್ನ ಕೊಟ್ಟಿದ್ದಾನೆ ಅಂದ್ರೆ ಶಾಂತಿ ಮತ್ತು ಪ್ರೀತಿ, ಸಹನೆ, ಸಹಬಾಳ್ವೆಯನ್ನ ಕೊಟ್ಟಿದ್ದಾನೆ. ಬಹಳ ಜನ ಈ ಮಾತನ್ನ ಹೇಳ್ತಾರೆ, ಆದ್ರೆ ನಾನು ಇದನ್ನು ನಂಬಲ್ಲ. ಬುದ್ಧ ದೇವರನ್ನ ನಿರಾಕರಿಸಿದ್ದಾರೆ, ದೇವರಿಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಬುದ್ಧ ಎಂದೂ ದೇವರಿಲ್ಲ ಅಂತ ಹೇಳಿಲ್ಲ. ಅವರ ಪ್ರವಚಕರು, ಐದು ಜನ ಅವರ ಪ್ರವಚಕರು ದೇವರ ಬಗ್ಗೆ ಮಾತಾಡಿ, ದೇವರ ಬಗ್ಗೆ ಮಾತಾಡಿ ಅನ್ನುವ ಹಾಗೆ ಅವರಿಗೆ ಒತ್ತಡ ಮಾಡಿದಾಗ ನಾ ಮಾತಾಡಲ್ಲ ಅಂತಂದ್ರು. ಯಾಕೆ ಮಾತಾಡಲ್ಲ ಅಂದ್ರೆ ದೇವರ ಬಗ್ಗೆ ನಂಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದ್ರೆ ಪಂಚೇಂದ್ರಿಯಗಳಿಗೆ ದೇವರು ನಿಲುಕಿಲ್ಲ. ನನ್ನ ಪಂಚೇಂದ್ರಿಯಗಳಿಗೆ ದೇವರು ನಿಲುಕಿಲ್ಲ, ಆ ಕಾರಣಕ್ಕಾಗಿ ನಾ ದೇವರ ಬಗ್ಗೆ ಮಾತಾಡಲ್ಲ. ಪಂಚೇಂದ್ರಿಗೆ ನಿಲುಕದೇ ಇರುವ ವಿಷಯಗಳ ಬಗ್ಗೆ ಮಾತಾಡದೆ ಪಂಚೇಂದ್ರಿಯಗಳಿಗೆ ನಿಲುಕುವ ಮನುಷ್ಯರ ಬಗ್ಗೆ ಮಾತಾಡೋಣ, ಮನುಷ್ಯತ್ವದ ಬಗ್ಗೆ ಮಾತಾಡೋಣ, ಮಾನವೀಯತೆ ಬಗ್ಗೆ ಮಾತಾಡೋಣ, ದೇವರ ಬಗ್ಗೆ ಮಾತಾಡಲಿಕ್ಕೆ ನಂಗೆ ಹಚ್ಚಬೇಡ್ರಿ, ಗೊತ್ತಿಲ್ಲದೆ ಇರುವ ವಿಷಯಗಳ ಮೇಲೆ ನಾನು ಮಾತಾಡಲ್ಲ.
ದೇವರಿಗೆ ಶಿಕ್ಷೆ ಇದೆ ಅಂತ. ಬುದ್ಧ ಏನಂತಾನೆ ಅಂದ್ರೆ, ತಪ್ಪಿಗೆ ಶಿಕ್ಷೆ ಇಲ್ಲ, ತಪ್ಪನ್ನ ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ, ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನೀವು ಅಂಗುಲಿಮಾಲನನ್ನ ಗಮನಿಸಿ. ಅಂಗುಲಿಮಾಲನಿಗೆ ಬುದ್ಧ ಶಿಕ್ಷೆ ಕೊಟ್ಟಿಲ್ಲ. ತೊಂಬತ್ತೊಂಬತ್ತು ಹೆಬ್ಬೆರಳನ್ನ ಕತ್ತರಿಸಿದವ, ಸಾವಿರಾರು ಜೀವವನ್ನು ತಿಂದವ. ಅವನಿಗೆ ಪರಿವರ್ತನೆ ಮಾಡಿದನೆ ಹೊರತಾಗಿ, ಬದಲಾವಣೆ ಮಾಡಿದನೆ ಹೊರತಾಗಿ ಶಿಕ್ಷೆ ಕೊಡಲಿಲ್ಲ. ತಪ್ಪಿಗೆ ಶಿಕ್ಷಿಸುವುದಕ್ಕಿಂತ, ತಪ್ಪಿಗೆ ದ್ವೇಷಿಸುವುದಕ್ಕಿಂತ ತಿಳಿಯದೇ ಇರುವ ಮಾಡಿದ ತಪ್ಪಿಗೆ ಪರಿವರ್ತನೆ ಮಾಡಲಿಕ್ಕೆ ಅವಕಾಶಗಳಿದೆ. ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ, ಅವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಅವರು ಇಡೀ ವಿಶ್ವದ, ಇದು ಭಾರತ ದೇಶದ ಸಂಚಾರಕ್ಕೆ ಹೋದಾಗ ಅವ್ರ ತಾಯಿ ಬಹಳ ಕಾಳಜಿ ಇಟ್ಕೊಂಡು ಬೆಳೆಸಿರ್ತಕ್ಕಂಥ ಪ್ರಜಾಪತಿ ಗೌತಮಿ ಏನ್ ಮಾಡ್ತಾಳೆ ಅನ್ನುವ ಹಾಗಿದ್ರೆ, ಬುದ್ಧನನ್ನ ಕಾಣಲು ಬುದ್ಧನ ಹೆಂಡತಿ ಮತ್ತು ಮಗನನ್ನ ಕರ್ಕೊಂಡು ಹೋಗ್ತಾಳೆ. ಆವಾಗ ಬುದ್ಧ ಕುಂತಿರ್ತಾರೆ, ಸನ್ಯಾಸತ್ವದ ಆ ಡ್ರೆಸ್ನಲ್ಲಿ ಇರ್ತಾರೆ. ಮಗ, ನಿನಗೆ ಚಳಿ ಆಗುತ್ತೆ, ನಾನೊಂದು ರುಮಾಲ್ ತಂದಿದ್ದೀನಿ, ನಾನು ಒಂದು ಹಾಸಿಗೆಯನ್ನ ತಂದಿದ್ದೀನಿ, ದಯವಿಟ್ಟು ನೀನು ಅದನ್ನ ಉಣ್ಣೆಯ ರುಮಾಲನ್ನ ಸ್ವೀಕಾರ ಮಾಡ್ಕೋ, ನೀನು ಬೆಚ್ಚಗಿರು ಅಂತ ಹೇಳಿ ಅವ್ರ ತಾಯಿ ಹೇಳ್ತಾರೆ. ಆವಾಗ ಬುದ್ಧ ಅಂತಾನೆ, ಅಮ್ಮ ನನ್ನ ಬಳಿ ಇದೆ ಅದು ಅಂತ, ಆಲ್ರೆಡಿ ನನ್ನ ಹತ್ರ ಇದೆ ಅದು, ನೀ ಇನ್ನೊಂದನ್ನ ಕೊಡಬೇಡ ನನಗ ಅಂತ. ಇಲ್ಲದೇ ಇರುವ ಇನ್ನೊಬ್ಬ ಆ ಸನ್ಯಾಸಿಗೆ ಅದನ್ನ ದಾನ ಕೊಡು, ಆದ್ರೆ ನನಗೆ ಬೇಡ ಅಂತಕ್ಕಂಥದ್ದು. ಅಂದ್ರೆ ಬದುಕಿನ ಎಲ್ಲಾ ಅವಶ್ಯಕತೆಗಳು ಎಲ್ಲರಿಗೂ ಸಮನಾಗಿ ಸಿಗಬೇಕು, ಸಮಾನತೆ ಇರಬೇಕು, ನ್ಯಾಯ ಇರಬೇಕು ಅಂತಕ್ಕಂಥದ್ದು ಸೂತ್ರಗಳು ಅಂತ. ಅಷ್ಟಾಂಗ ಮಾರ್ಗಗಳು, ಒಳ್ಳೆಯದನ್ನ ನೋಡಿ, ಒಳ್ಳೆಯದನ್ನ ನೋಡು, ಒಳ್ಳೆಯದನ್ನ ಚಿಂತೆ ಮಾಡು, ಒಳ್ಳೆಯದನ್ನ ಆಸ್ವಾದನೆ ಮಾಡು, ಒಳ್ಳೆಯದನ್ನ ಸ್ವೀಕಾರ ಮಾಡು, ಒಳ್ಳೆಯ ಆರೋಗ್ಯವನ್ನ ರಕ್ಷಣೆ ಮಾಡಿಕೋ, ನೀ ನೋಡುವ ದೃಷ್ಟಿ ಒಳ್ಳೆಯದಾಗಿರಬೇಕು, ನೀನುಣ್ಣುವ ಆಹಾರ ಒಳ್ಳೆಯದಾಗಿರಬೇಕು, ಎಲ್ಲವೂ ಶುಚಿತ್ವವನ್ನ ಕಾಪಾಡಿಕೊಳ್ಳು, ಒಳ್ಳೆಯ ಆರೋಗ್ಯವನ್ನ ಪಡಿ, ಒಳ್ಳೆಯ ಯೋಗವನ್ನ ಮಾಡು ಅನ್ನುವ ಅಷ್ಟಾಂಗ ಮಾರ್ಗಗಳನ್ನು ಮಾಡುವುದರ ಮೂಲಕ ಬುದ್ಧ ಹೇಳಿರುವ ನಾಲ್ಕೇ ನಾಲ್ಕು ಸತ್ಯಗಳು ಅನ್ನುವ ಹಾಗಿದ್ರೆ, ಜೀವನದಲ್ಲಿ ದುಃಖ ಇದೆ, ಬದುಕಿನಲ್ಲಿ ದುಃಖ ಇದೆ, ದುಃಖಕ್ಕೆ ಕಾರಣ ಇದೆ. ಸುಮ್ ಸುಮ್ಮನೆ ದುಃಖ ಬರಲ್ಲ. ನನಗೇನಾದರೂ ದುಃಖ ಬಂದಿದೆ ಅನ್ನುವ ಹಾಗಿದ್ರೆ ಅದಕ್ಕೆ ಕಾರಣ ನಾನೇ ಇದ್ದೇನೆ ಅಂತ. ನನ್ನ ದುಃಖಕ್ಕೆ ಇನ್ನೊಬ್ಬರು ಕಾರಣ ಅಲ್ಲ, ನನ್ನ ದುಃಖಕ್ಕೆ ನಾನೇ ಕಾರಣ ಇದ್ದೇನೆ. ಮನುಷ್ಯನ ಜೀವನ ದುಃಖದಿಂದ ಕೂಡಿದೆ, ದುಃಖಕ್ಕೆ ಕಾರಣ ಇದೆ, ಅದಕ್ಕೆ ಪರಿಹಾರದ ಮಾರ್ಗಗಳಿವೆ. ಆ ಮಾರ್ಗಗಳನ್ನು ಬಳಸಿಕೊಂಡು ನಾವು ಸುಖಕರವಾದ ಬದುಕನ್ನ ಕಟ್ಟಿಕೊಳ್ಳಬೇಕು. ಸಾಮಾಜಿಕ ನ್ಯಾಯ, ಸಮಾನತೆ, ಬಂಧುತ್ವ ಮತ್ತು ಎಲ್ಲರೂ ಒಂದಾಗಿ ಕೂಡಿ ಬದುಕಬೇಕು ಅನ್ನುವುದು ಬುದ್ಧ ಧರ್ಮದ ಅಪೇಕ್ಷೆ.